ನಮಸ್ಕಾರ ರೀ ಎಲ್ಲ ವಿಡಿಯೋ ನೋಡುವಂಥ ದೇವ್ರುಗಳಿಗೆ. ನಾನು ಹಾಕಿದ ತಮ್ನೇಲ್ ನೋಡ್ಕ್ಯಾರ ನಿಮಗೆ ಗೊತ್ತಾಗಿರಬೇಕು ನಾನು ಯಾರ ಬಗ್ಗೆ ಮಾತಾಡತ್ತೀನಿ ಮತ್ತು ಅವ್ರು ಏನಿದ್ರು, ಅವ್ರಿಗೆ ಏನಾಯಿತು ಅನ್ನೋದು ಎಲ್ಲ ಗೊತ್ತಾಕದಿ. ಸದ್ಯ ಹೇಳ್ತೀನಿ ಬರ್ರಿ. ಇವರು ಇನ್ಸ್ಟಾಗ್ರಾಮ್ ಒಳಗೆ ಡ್ಯಾನ್ಸಿನ ವಿಡಿಯೋ ಮಾಡ್ತಿದ್ರು ಮತ್ತು ಈಗೀಗ ಟ್ರೆಂಡ್ ಒಳಗಿದ್ರು. ಇವರು ಇನ್ಸ್ಟಾಗ್ರಾಮ್ ಒಳಗೆ 2,27,000 ಫಾಲೋವರ್ಸ್ಗಳದಾವ ಇವ್ರಿಗೀಗ. ಒಂದ್ 2 ತಿಂಗಳಿಂದ ಬಸ್ ಸ್ಟ್ಯಾಂಡ್ದಾಗ ಮಾಡಿದ್ದ ಡ್ಯಾನ್ಸಿನ ವಿಡಿಯೋ ವೈರಲ್ ಆಗಿ ಇವರು ಬೆಳಕಿಗೆ ಬಂದರು. ಆದ್ರೆ ಇವ್ರಿಗೀಗ ಏನಾಗ್ಯದಪ್ಪ ಅಂದ್ರೆ, ಬೈಕ್ ತಗೊಂಡ್ ಹೋಗಾಗ ದಾರಿ ಒಳಗೆ ಬೈಕ್ ಆಕ್ಸಿಡೆಂಟ್ ಆಗಿ ಈಗ ಇವರು ಜೀವ ಬಿಟ್ಟಾರ. ಪಾಪ ಇನ್ಸ್ಟಾಗ್ರಾಮ್ ಒಳಗೆ ಅದೆಷ್ಟು ಜನರ ಪ್ರೀತಿ ಗಳಿಸಿದ್ನೋ ಏನೋ ಗೊತ್ತಿಲ್ಲ ಅಣ್ಣ. ಈಗ ವಿಧಿ ಆಟಕ್ಕೆ ಯಾರೂ ಬಲ್ಲೋರಿಲ್ಲ, ಅದು ಹೇಳ್ದಂಗೆ ಕೇಳ್ಬೇಕಾಕೈತಿ. ಈಗ ಅಣ್ಣ ನಮ್ಮನ್ನೆಲ್ಲರನ್ನು ಬಿಟ್ಟು ಹೋಗ್ಯಾರ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರು ಸತ್ತಿದೊಂದು ವಿಡಿಯೋ ಹಾಕ್ತೀನಿ ಬರ್ರಿ. ನೋಡಿದ್ರಲ್ಲ, ಅವರಿಗೆ ಆಕ್ಸಿಡೆಂಟ್ ಆಗ್ಯದತ್ತ. ಆಕ್ಸಿಡೆಂಟ್ ಆಗಿ ಅವ್ರು ತೀರ್ ಹೋಗ್ಯಾರ. ಅದು ಹೆಂಗಾಗ್ಯದ ಏನಾಗ್ಯದ ಅನ್ನೋದು ನನಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತೀನಿ. ಇವರು ಬೈಕ್ ತಗೊಂಡು ಹೋಗಾಗ ಆಕ್ಸಿಡೆಂಟ್ ಆಗಿ ತಲೆಗೆ ಜಾಸ್ತಿ ಪೆಟ್ಟಾಗಿ ಅವರು ತೀರ್ ಹೋಗ್ಯಾರ ಅಂತೇಳಿ ಸುದ್ದಿ ಐತಿ. ಇವ್ರು ಹೆಲ್ಮೆಟ್ ಹಾಕ್ಲಾರ ಕಾರಣ ತಲೆಗೆ ಜಾಸ್ತಿ ಪೆಟ್ಟಾಗಿ ಈಗ ತೀರ್ ಹೋಗ್ಯಾರ. ಅದಕ್ಕೆ ಎಲ್ಲರಲ್ಲಿ ಕೇಳ್ಕೊಳ್ಳೋದು ಒಂದೇ, ನೀವು ಬೈಕ್ ಮ್ಯಾಗ ಅದು ಹೋಗಾಗ ದಯವಿಟ್ಟು ಹೆಲ್ಮೆಟ್ ಹಾಕೊಂಡೆ ಹೋಗ್ರಿ, ಹೆಲ್ಮೆಟ್ ಇಲ್ಲಾರೆ ಹೋಗಬ್ಯಾಡ್ರಿ. ಇವ್ರು ಸತ್ತಿದ ಜಾಗ ಬಂದ್ಬಿಟ್ಟು ದಾವಣಗೆರೆ ಬಾಯ್ಸ್ ಹಾಸ್ಟೆಲ್ ರೋಡ್ ಅಂತ, Davanagere hostel road, boys hostel road ಅಂತ. ಅಲ್ಲಿ ಇವರಿಗೆ ಆಕ್ಸಿಡೆಂಟ್ ಆಗ್ಯದತ್ತ, ಅಲ್ಲೇ ಇವರು ತೀರ್ ಹೋಗ್ಯಾರ. ದಯವಿಟ್ಟು ಎಲ್ಲರೂ ದೇವರಲ್ಲಿ ಕೇಳ್ಕೊರಿ, ಈ ಅಣ್ಣಗ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ಮತ್ತು ಇನ್ನೊಂದು ಸತಿ ಹುಟ್ಟಿ ಬಾ ಅಣ್ಣ ಅಂತ ಕೇಳ್ಕೊತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ಏನೇನು ವಿಷಯ ಗೊತ್ತೈತಿ ಅಷ್ಟೆಲ್ಲ ಹೇಳೀನಿ. ಮತ್ತು ಇನ್ನೊಂದು ಸತಿ ಕೇಳ್ಕೊತೀನಿ, ಈ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ಮತ್ತು ಇವ್ರ ಬಗ್ಗೆ ಜಾಸ್ತಿ ವಿಷಯ ಏನಾರ ಕೇಳಿ ಬತ್ತಪ್ಪ ಅಂದ್ರೆ ಮತ್ತೆ ಇನ್ನೂ ಹೆಚ್ಚಿಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈ ಅಣ್ಣನ ಅಭಿಮಾನಿಗಳೆಲ್ಲ ಅವನಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.